ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹೆರಿಗೆ ಅಂದರೆ ತಾಯಿಗೆ ಅದುವೇ ಮತ್ತೊಂದು ಜನ್ಮ, ಮತ್ತೊಂದು ಜನ್ಮ, ತಾಯಿಗೆ ಅದುವೇ ಪುನರ್ಜನ್ಮ. ಗಂಡಾಂತರ ಗರ್ಭಿಣಿಯ ಮಾಹಿತಿ ಎಲ್ಲರೂ ತಿಳಿಯೋಣ, ಚಿಕಿತ್ಸೆ ಪಡೆಯಲು ಬಲು ಚೆನ್ನ. ಹೆರಿಗೆ ಅಂದರೆ ತಾಯಿಗೆ ಅದುವೇ ಮತ್ತೊಂದು ಜನ್ಮ, ಮತ್ತೊಂದು ಜನ್ಮ, ತಾಯಿಗೆ ಅದುವೇ ಪುನರ್ಜನ್ಮ. ಗಂಡಾಂತರ ಗರ್ಭಿಣಿಯ ಮಾಹಿತಿ ಎಲ್ಲರೂ ತಿಳಿಯೋಣ, ಚಿಕಿತ್ಸೆ ಪಡೆಯಲು ಬಲು ಚೆನ್ನ. ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹದಿನೇಳು ವರ್ಷದ ಒಳಗ ಮೂವತ್ತೈದು ವರ್ಷದ ಮೇಲೆ ಗರ್ಭಿಣಿಯಾದರ ಮಹಿಳೆ ತೊಂದರೆ ಬರಬಹುದು ತಾಯಿ. ಸಾರಾಯಿ, ಸಿಗರೇಟ್ ಚಟ, ಈ ಹಿಂದ ಗರ್ಭಪಾತ ಆಗಿದ್ರ, ಒಂದಕ್ಕಿಂತ ಹೆಚ್ಚು ಮಗು ಅಂದ್ರ ಅವಳಿ ಜವಳಿ ಇದ್ರ, ಅವಧಿಗೆ ಮುನ್ನ ಹೆರಿಗೆ, ಹಿಂದಿನ ಗರ್ಭಧಾರಣೆಯಲ್ಲಿ ತೊಂದರೆ, ಹೊಟ್ಟೆಯ ಭ್ರೂಣದಲ್ಲೇ ತೊಂದರೆ, ವಂಶವಾಹಿ ದೋಷ, cancer, B P, sugar, H I V, syphilis, chicken pox ಇಂಥ ರೋಗಗಳಿದ್ರ ಗಂಡಾಂತರ ಗರ್ಭಿಣಿಯ ಲಕ್ಷಣ. ಮುಂದೆ ಕೇಳ್ರಿ. ಗಂಡಾಂತರ ಗರ್ಭಿಣಿಗೆ ಕಾಳಜಿ ಆರೈಕೆ ಬೇಕ, ಗಂಡಾಂತರ ಗರ್ಭಿಣಿಗೆ ಕಾಳಜಿ ಆರೈಕೆ ಬೇಕ, ಮೇಲ್ವಿಚಾರಣೆ ಮಾಡಬೇಕ, ಗರ್ಭಿಣಿ ತಪಾಸಣೆಯನ್ನು ತಪ್ಪದೆ ಮಾಡಿಸಲೇಬೇಕ, ಗರ್ಭಿಣಿ ತಪಾಸಣೆಯನ್ನು ತಪ್ಪದೆ ಮಾಡಿಸಲೇಬೇಕ, ಆಸ್ಪತ್ರೆಗೆ ಹೋಗಬೇಕ, ಆಸ್ಪತ್ರೆಗೆ ಹೋಗಬೇಕ. ಹೆರಿಗೆ ಅಂದರೆ ತಾಯಿಗೆ ಅದುವೇ ಮತ್ತೊಂದು ಜನ್ಮ, ಮತ್ತೊಂದು ಜನ್ಮ, ತಾಯಿಗೆ ಅದುವೇ ಪುನರ್ಜನ್ಮ. ಗಂಡಾಂತರ ಗರ್ಭಿಣಿಯ ಮಾಹಿತಿ ಎಲ್ಲರೂ ತಿಳಿಯೋಣ, ಚಿಕಿತ್ಸೆ ಪಡೆಯಲು ಬಲು ಚೆನ್ನ. ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹೆರಿಗೆ ಸರಳ ಆಗ್ಬೇಕಂದ್ರ ಕಾಲ ಕಾಲಕ್ಕೆ ಗರ್ಭಿಣಿಯರು ತಪಾಸಣೆ ಮಾಡಿಸ್ಕೋರಿ. P M S M A ಅಂದ್ರ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಒಂಬತ್ತನೇ ತಾರೀಕು ಪ್ರತಿ ತಿಂಗಳಿರುತ್ತೆ. ಇದರ ಸದುಪಯೋಗ ಮಾಡ್ಕೋರಿ. ಮತ್ತು ಈ P M S M A ಪ್ರತಿ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿರುತ್ತೆ. ಅವಾಗ ಗಂಡಾಂತರ ಗರ್ಭಿಣಿಯರನ್ನ ತಪಾಸಣೆ ಮಾಡ್ತಾರ, ಎಲ್ಲ ಚೆಕ್ ಮಾಡ್ತಾರ. ಆಶಾ ಮತ್ತು ಆರೋಗ್ಯ ಸಿಬ್ಬಂದಿ ಸಲಹೆ ಕೊಡ್ತಾರ, ಅದನ್ನು ಪಾಲಿಸ್ರಿ. ತಾಯಿ ಮಗುವಿನ ಆರೋಗ್ಯವನ್ನ ಕಾಪಾಡ್ಕೋರಿ. ಓಕೆ.
ಮಹಿಳೆ ಮಕ್ಕಳ ಆರೋಗ್ಯಕ್ಕ ನಿಷ್ಕಾಳಜಿಯಾಕ, ಮಹಿಳೆ ಮಕ್ಕಳ ಆರೋಗ್ಯಕ್ಕ ನಿಷ್ಕಾಳಜಿಯಾಕ, ಆರೋಗ್ಯ ಸಂಪತ್ತು ಪಡಿಯಾಕ ಆರೋಗ್ಯ ಸಿಬ್ಬಂದಿ ಆಶಾ ಎಲ್ಲರ ಸಲಹೆಯ ಪಡಿಬೇಕ. ಆರೋಗ್ಯ ಸಿಬ್ಬಂದಿ ಆಶಾ ಎಲ್ಲರ ಸಲಹೆಯ ಪಡಿಬೇಕ. ಅಲಕ್ಷ್ಯ ಮಾಡದೆ ಚಿಕಿತ್ಸೆ ಪಡೆದರೆ ತೊಂದರೆ ದೂರಾತ. ಅಲಕ್ಷ್ಯ ಮಾಡದೆ ಚಿಕಿತ್ಸೆ ಪಡೆದರೆ ತೊಂದರೆ ದೂರಾತ, ತೊಂದರೆ ದೂರಾತ, ತೊಂದರೆ ದೂರಾತ. ಹೆರಿಗೆ ಎಂದರೆ ತಾಯಿಗೆ ಅದುವೇ ಮತ್ತೊಂದು ಜನ್ಮ, ಮತ್ತೊಂದು ಜನ್ಮ, ತಾಯಿಗೆ ಅದುವೇ ಪುನರ್ಜನ್ಮ. ಗಂಡಾಂತರ ಗರ್ಭಿಣಿಯ ಮಾಹಿತಿ ಎಲ್ಲರೂ ತಿಳಿಯೋಣ, ಚಿಕಿತ್ಸೆ ಪಡೆಯಲು ಬಲು ಚೆನ್ನ. ಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ.